ಬಮ್ಮ, ಬಾ ಬಾ ಬಾ. ಇದೇನಾಯ ಸರ್?
ಅದೇನೋ ಬಾಯಲ್ಲಿ ಸಿಕ್ಕಾಕೊಂಡು.
ಸಿಗಾಕೊಂಡಿರೋದ ಅಥವಾ ಏನಾದರೂ ಆಗಿರೋದ ಅದು? ಸಿಗಾಕೊಂಡಿರೋದು. ಬಾ ಬಾ ಬಂಗಾರಿ, ಬಾ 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 ಬಲ್ಲ ಬಂಗಾರಿ. ಓನಾಯ್ತಮ್ಮ ಚಿನ್ನಿ?
ಏನು ಮಾಡೋದು ಬಾಯಿ ಬಾಯಿ.
ಓನಮ್ಮ, ಓಲ್ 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 ಓಲ್. ಹ್ಞೂ ಹ್ಞೂ.
ಬಾಯಿ ಹಿಂಗೆ ಎತ್ತು ಕಾಣ್ತದೆ.
ಹ್ಞೂ, ಓನು ಓನಮ್ಮ ಬಂಗಾರಿ. ನೋಡೋಣ. ಹ್ಞೂ, ಇರಪ್ಪ, ನೋಡೋಣ, ಇರಮ್ಮ ಬಂಗಾರಿ. ತೆಗೆ ನೀರು, ತೆಗೆ ನೀರು ಚಿನ್ನಿ ಬಂಗಾರಿ. ಹ್ಞೂ, ಬರ. ಇಲ್ಲೇ ಸಿಕ್ಕಾಕೊಂಡೈತೆ.
ಅದಕ್ಕೆ ಬಾಯಿ ಅಗಲ್ಸ್ಬೇಕು ಮೇಲ್ಕೆ ಕೆಳಗೆ ಅಗಲ್ಸ್ಬೇಕು.
ಹಿಂದೆ ಹಿಡ್ಕೊಬರ್ರಿ ನೀವು. ಸ್ವಲ್ಪ ಹಿಂದೆ, ನಾಯಿನ ಹಿಂದೆ ಹಿಡ್ಕೊಳ್ರಿ.
ಬಾಯಿನ ಮೇಲ್ಕೆ ಕೆಳಗೆ ಅಗಲ್ಸು. ಇದೆ ನಿಂಗೆ ತೆಗಿ. ಹಾಂ, ಹಿಂಗೆ ಕೆಳಗಡೆ ಬಗ್ಸು, ಏನು ಕಚ್ಚಲ್ಲ.
ಏನಾಗಲ್ಲ.
ಕಚ್ಚಲ್ಲ.
ಅದಕ್ಕೆ ನೋವಾಗುತ್ತೆ. ಇಲ್ಲ, ಬಾ. ಇರು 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 ಇರು, ಏನಾಗಲ್ಲ, ಇರು ಇರು, ಏನಾಗಲ್ಲ, ಏನ. ಜೈ ಶ್ರೀರಾಮ್. ಎಲ್ಲಿ ಎಲ್ಲ ಬಂಗಾರಿ? ಎಲ್ಲಮ್ಮ? ಬಾಯ್. ಅಲ್ಲ, ಹುಷಾರಾಗ್ಬಿಟ್ಟಿದ್ಯಾ? ಜೈ ಶ್ರೀರಾಮ್ sir, Jai Anjaneya. Thank you very much. Jai Shriram. Bye bye bye.
ಮಾಡೋಕ್ಕಾಗತ್ತಾ?
ಹುಷಾರಾಗಿ ಅಲ್ಲೇ ಬಿಟ್ಬಿಡಿ. ಹೆಂಗೋ ದೇವ್ರದೇ ಸರ್. ಅವಕ್ಕೆ ಇನ್ನೊಂದು ಹೇಳ್ಕೊಳ್ತಾವ. ಈಗ ಬೀದಿ ನಾಯಿಗಳನ್ನ ನಾವು ನೋಡಿದ್ಮೇಲೆ ಅದಕ್ಕೇನೋ ಟ್ರೀಟ್ಮೆಂಟ್ ಮಾಡ್ಬೇಕಲ್ವ ಸರ್? ಹಾಂ, ಪಾಪ ಏನೋ ಸಿಕ್ಕಾಕೊಂಡ್ಬಿಟ್ಟಿತ್ತು. ಹುಷಾರಾಯ್ತು, ಹೋಗಿ ಬಂಗಾರಿ. ಜೈ ಶ್ರೀರಾಮ್. ಹುಷಾರು ಸಂಜು.